ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಲಂಗೂ ಇಲ್ಲ, ಲಗಾಮೂ ಇಲ್ಲ. ವೈದ್ಯರ ನಿರ್ಲಕ್ಷ್ಯಕ್ಕೆ ರೋಗಿಗಳು ವಿಲವಿಲ.
ಇಲ್ಲಾಂದ್ರೆ ನಾಳೆ ಹೋಗಿ, ನಾಳೆ ಹೋಗಿ, ನಾಳೆ ಹೋಗಿ, ಒಂದು ವಾರದಿಂದ ಡಾಕ್ಟರ್ ಇಲ್ಲ ಸರ್. ಕೇಳಿದ್ರೆ ಡೈಲಿ ಒಂದೊಂದು ಮೀಟಿಂಗ್ ಅಂತಾರೆ. ಯಾವ ಮೀಟಿಂಗ್ ಹೋಗ್ತಾರೆ?
ಯಾವಾಗ ಬಂದ್ರೂ ಡಾಕ್ಟ್ರ್ ಇರೋದೇ ಇಲ್ಲ. ಸಿಸ್ಟರ್ಗಳು ಇರ್ತಾರೆ, ಏನೋ ಮಾತ್ರೆ ಕೊಟ್ಬಿಡ್ತಾರೆ, ಕಳಿಸ್ಬಿಡ್ತಾರೆ.
ಡಾಕ್ಟ್ರ್ ಇಲ್ಲದ್ಮ್ಯಾಗ ಬರ್ತಾರೆ ಅಂತ ಆಶಾ ವರ್ಕರ್ ಹೇಳಿದ್ರು ತಾನೇ. ಇಲ್ಲ, ಈಗ ಬಂದು ನೋಡಿದ್ರೆ ಡಾಕ್ಟ್ರೇ ಇಲ್ಲ ಅಲ್ಲಿ.
ವೈದ್ಯೋ ನಾರಾಯಣ ಹರಿ ಅಂತಾರೆ. ವೈದ್ಯರನ್ನ ಎರಡನೇ ದೇವರು ಅಂತಾನೂ ಕರೀತಾರೆ. ಆದ್ರೆ ಈ ಆಸ್ಪತ್ರೆಯಲ್ಲಿ ರೋಗಿಗಳು ಯಾವಾಗ ಬಂದ್ರೂ ಡಾಕ್ಟರ್ ಮಾತ್ರ ಸಿಗಲ್ಲ. ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಬಂದ್ರೂ ಬಂದ ದಾರಿಗೆ ಸುಂಕವಿಲ್ಲ, ಆಟೋ ಖರ್ಚು ಬೇರೆ. ಇನ್ನು ವಯಸ್ಸಾದವರು, ಗರ್ಭಿಣಿಯರಿಗೆ ನರ್ಸ್ಗಳಿಂದಲೇ ಟ್ರೀಟ್ಮೆಂಟ್. ಇವೆಲ್ಲ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ತುಮಕೂರಿನ ಸರ್ಕಾರಿ ಆಸ್ಪತ್ರೆಯ ದುಸ್ಥಿತಿ. ಬೆಳೀತಾ ಇರುವ ದಿನಗಳಲ್ಲಿ ರೋಗ ರುಜಿನಗಳು ಹೆಚ್ಚಾಗ್ತಾ ಇದ್ದು ನಿತ್ಯ ಆಸ್ಪತ್ರೆಯತ್ತ ನೂರಾರು ಮಂದಿ ರೋಗಿಗಳು ಬರ್ತಾರೆ. ಹಾಗೆಯೇ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ತುಮಕೂರಿನ ಸರ್ಕಾರಿ ಆಸ್ಪತ್ರೆಗೆ ನಿತ್ಯ ಅಕ್ಕಪಕ್ಕದ ಗ್ರಾಮದ ಜನರು ಚಿಕಿತ್ಸೆಗೆಂದು ಬರ್ತಾರೆ. ಆದ್ರೆ ಆಸ್ಪತ್ರೆಯಲ್ಲಿ ವೈದ್ಯರು ಮಾತ್ರ ನಾಪತ್ತೆಯಾಗಿರ್ತಾರೆ. ಆಸ್ಪತ್ರೆಯಲ್ಲಿರೋರ್ನ ಕೇಳಿದ್ರೆ ಮೀಟಿಂಗಿಗೆ ಹೋಗಿದ್ದಾರೆ ಅಂತ ಸಮಜಾಯಿಸಿಕೊಟ್ಟು ನರ್ಸ್ಗಳೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಎಂದು ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಈ ಬಗ್ಗೆ ಹಲವು ದೂರುಗಳು ಬಂದ ಬೆನ್ನಲ್ಲೇ ನಿಮ್ಮ praja shakthi TV ರಿಯಾಲಿಟಿ ಚೆಕ್ಕಿಗೆ ಇಳಿದಿದೆ. ಪ್ರಜಾಶಕ್ತಿಗೆ ಬಂದ ದೂರನ್ನ ಆಧರಿಸಿ ರಿಯಾಲಿಟಿ ಚೆಕ್ಕಿಗೆ ಇಳಿತು. ಮೂರು ಬಾರಿ ಆಸ್ಪತ್ರೆಗೆ ಹೋದ್ರೂ ಡಾಕ್ಟರ್ ಮಾತ್ರ ಸಿಗ್ಲಿಲ್ಲ. ಈ ಬಗ್ಗೆ ಡಾಕ್ಟರ್ಗೆ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದು ಹೀಗೆ.
ಸರ್.
ಹಾಂ ಮೇಡಮ್, ಹೇಳಿ ಮೇಡಮ್.
ಅದೇ ಸರ್, ಹಾಸ್ಪಿಟ್ಲಲ್ಲಿ ಇದ್ದೆ, ನಿಮಗೆ ಲೈವ್ ಲೊಕೇಶನ್ ಹಾಕಿದ್ದೀನಿ.
ಹಾಂ,
ಹಂಗೇನಾದ್ರು ಮಿಸ್ ಅಲ್ಲ, ನಮ್ ಕಡೆಯಿಂದ ಸುಳ್ಳು ಹೇಳ್ತಿದೀವಿ ಅನ್ಸ್ಬೋದೇನೋ.
ಇಲ್ಲ ಸುಳ್ಳಲ್ಲ ಮೇಡಮ್, ಇಲ್ಲಿನ ಆರೋಗ್ಯ ಸಮಸ್ಯೆ ಇಟ್ಕೊಂಡು ತುಂಬ ಜನಗಳು ಬರ್ತಾಯಿದ್ದಾರೆ. ಓಕೆ, ಈ ಸಮಸ್ಯೆ ಇದ್ದಾಗ ಲೀವಲ್ಲಿ ಇದ್ದಾಗ ಅಟ್ಲೀಸ್ಟ್ ಈ ಈ ಭಾಗ ಟಿ ಎಚ್ ಒನ್ ಆದರೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿತ್ತು, ಬೇರೆ ಡಾಕ್ಟರ್ಸ್ನ ವ್ಯವಸ್ಥೆ ಮಾಡಬೇಕಾಗಿತ್ತು ಅವರು ಇದ್ರ ಬಗ್ಗೆ ಗ ಯಾಕೆಂದರೆ
ಅದೇ. ಇಲ್ಲ ಸರ್, ನಮ್ದ್ರಲ್ಲಿ ಆಲ್ಮೋಸ್ಟ್ ಅರ್ಧ ಅರ್ಧ ಪಿ ಎಚ್ ಸಿಗಳು ಖಾಲಿ ಇದಾವೆ.
ಓಕೆ
ಆ ನಿಮ್ಗೂ ಗೊತ್ತಿರಂಗೆ ನಾನು ಘಾಟಿಗೆ ಹೋಗಿ ಡ್ಯೂಟಿ ಮಾಡ್ತಾ ಇದ್ದೀನಿ ಸರ್ ಮಂಗಳವಾರ.
ಓಕೆ ಈಗ ಆಲ್ಮೋಸ್ಟ್ ಆಲು ಈ ಭಾಗದಲ್ಲಿ ಕಂಪ್ಲೀಟ್ ಎಲ್ಲ ಫೇಕ್ ಡಾಕ್ಟರ್ಸ್ಗಳು ಬೇರೆ ಆಗೋಗಿದ್ದಾರೆ.
ಇದೆ. ಹೌದು.
ಜನಗಳು ಯಾರ ಹತ್ರ ಹೋಗಿ ಡಾ ಟ್ರೀಟ್ಮೆಂಟ್ ತೊಗೊಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನಿನ್ನೆ ನೋಡಿದ್ರೆ ಮಣಿಪಾಲ್ ಹಾಸ್ಪಿಟಲ್ಲಿ ಒಂದು ಮೇಯ್ನ್ ಹಾಸ್ಪಿಟ್ಲ್ ಅದು, ಆ ಹಾಸ್ಪಿಟ್ಲಲ್ಲೇ ಹೋಗಿ ಡೆತ್ ಆಗಿದೆ ಒಬ್ಬ ಪೇಷಂಟು.
ಹಾ.
ಈ ಥರ ಎಲ್ಲ ಸಮಸ್ಯೆಗಳಿದ್ದಾಗ ಈ ಥರ ಡಾಕ್ಟ್ರುಗಳಿಲ್ದಲೇ ಬರೀ ನರ್ಸ್ಗಳು ಚೆಕಪ್, ಅವ್ರ ಚೆಕಪ್ಪು, ಏನೇನು ಹೆಚ್ಚು ಕಡಿಮೆ ಆದರೆ ಯಾರು ಮೇಡಮ್ ಜವಾಬ್ದಾರಿ?
ಅಂದ್ರೆ ಇವಾಗ ಸರ್ ನಿನ್ನೆ ಅಲ್ಲ, ಇವಾಗ ನಾನು ನಾನು ಅಷ್ಟೊಂದ್ ಫೀವರ್ ಇಟ್ಕೊಂಡು ನಾನ್ ಅವ್ರಿಗೆ ಪರೀಕ್ಷೆ ಮಾಡಿದ್ರೆ ನಾನ್ ಕೊಡೋದೇ ಜಾಸ್ತಿ, ಅವ್ರು ಬಂದಿರೋ ಸಣ್ಣ ರೋಗಕ್ಕೆ ಕೊಡೋದ್ ಜಾಸ್ತಿ ಆಗ್ಬಿಡುತ್ತೆ ಅಂತ ಇದ್ ಮಾಡಿದ್ದು.
ಹ್ಞೂ
ಇನ್ನು ಸ್ಥಳೀಯ ಆಸ್ಪತ್ರೆಯ ವೈದ್ಯರು ಹಾಸ್ಪಿಟಲ್ ಹಾಗೂ ಕ್ಲಿನಿಕ್ ನಡೆಸಿಕೊಂಡು ಹೋಗೋದಲ್ಲೇ ಇಲ್ಲಿ ದಂಧೆಯನ್ನ ಮಾಡಿಕೊಂಡು ಹೋಗ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ.
ಇದಾರಲ್ಲ ನೋಡಿ ಸರ್, ಡಾಕ್ಟರ್ ಇಲ್ಲ, ಯಾರು ಇಲ್ಲ, ಬರೀ ಏನು ಸ್ಟಾಫ್ ಇದ್ದಾರೆ, ಮೇನ್ ಡಾಕ್ಟರ್ ಇಲ್ಲ ಇಲ್ಲ ಸುಮ್ಮನೆ ಮಾಮೂಲಿ ಇವ್ರು ಬಂದಿದ್ದಾರೆ, ಈಗ ನರ್ಸ್ಗಳಿದ್ದಾರೆ ಇಬ್ರು. ಅವ್ರು ಏನ್ ಮಾಡ್ತಾರೆ, ಬಂದು ಡಾಕ್ಟರ್ ಇಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾರೆ. ಇಲ್ಲಿ ಮೇನ್ ಮುಖ್ಯ ಕಾರ್ಯನಿರ್ವಹಣೆ ಮಾಡೋ ಮೇನ್ ಡಾಕ್ಟ್ರೇ ಇಲ್ಲ ಇಲ್ಲಿ.
ಮಾಮೂಲಿ ನರ್ಸ್ಗಳಿದ್ದಾರೆ, ಅವ್ರ ಹತ್ರ ಅವ್ರು ಏನು ಕೊಟ್ಟಿದ್ದ ಟ್ಯಾಬ್ಲೆಟ್ಸ್ ಇಸ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ನಾಳೆ ಹೋಗಿ ನಾಳೆ ಹೋಗಿ ನಾಳೆ ಹೋಗಿ ಒಂದು ವಾರದಿಂದ ಡಾಕ್ಟ್ರೇ ಇಲ್ಲ ಸರ್. ಕೇಳಿದ್ರೆ ಡೈಲಿ ಒಂದೊಂದು ಮೀಟಿಂಗ್ ಅಂತಾರೆ. ಯಾವ ಮೀಟಿಂಗ್ ಹೋಗ್ತಾರೆ? ಇಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗೆ ನಾನು ಹೋಗ್ತಾರೆ. ಗೌರ್ಮೆಂಟ್ ಕೆಲಸ ಮಾಡೋದು ಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿ ಕೆಲಸ ಮಾಡ್ತಾರೆ ಅವರು. ಬೇರೆ ಕ್ಲಿನಿಕ್ಗಳು ಇಟ್ಕೊಂಡ್ಬಿಟ್ಟವ್ರು ಅವರೆಲ್ಲ, ಇಲ್ಲಿ ಬರೋದೇ ಇಲ್ಲ ಅವರು. ಡೈಲಿ ಒಂದೊಂದು ಬೇರೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ, ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ಗೆ ಬಂದ್ಬಿಟ್ಟು ನಾವೆಲ್ಲ ವಾಪಸ್ ಹೋಗ್ಬೇಕು. ಆ ಥರ ಆಗ್ತಾ ಇದೆ ನೋಡಿ ಸರ್ ಈಗ.
ಯಾವೂರು?
ಬೈಸಂದ್ರ ಪಳ್ಳ.
ಏನ್ಕಿಲ್ಲಿ ಬಂದಿರೋದು?
ಹಾಸ್ಪಿಟ್ಲಿಗೆ.
ಏನಾಗಿತ್ತು?
ಗಾಯ, ಕಾಲಲ್ಲಿ ಗಾಯ.
ಎಲ್ಲ ತೋರಿಸಿ ಗಾಯ ಆಗದಾ?
ನೋಡಿ ಬೆಳ್ಳು.
ಹಾಂ ಹಾಂ ಸರಿ ಸರಿ ಆಯ್ತು.
ಆಗಲೇ ಹದಿನೈದು ಇಪ್ಪತ್ತು ದಿವಸದಿಂದ, ಈ
ಎಷ್ಟು ದಿವಸ ಎಲ್ಲ ಇಲ್ಲಿ ಕೇಳಿ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ಈಗಾಗಲೇ ನಾಲ್ಕು ದಿವಸದಿಂದ, ಎಂಟು ದಿವಸದಲ್ಲಿ ಬಂದಿದ್ದೆ, ಗಾಯ ಆಗಿತ್ತು, ಮಾತ್ರೆ ಕೊಟ್ಟರು.
ಹಾಂ ಹಾಂ
ನಾಲ್ಕು ದಿವಸ ಮಾತ್ರೆ ತಗೊಂಡೆ ಹೊಡ್ಕೊಂತು.
ಹಾಂ
ಯಾವಾಗ ಬಂದ್ರೂ ಡಾಕ್ಟ್ರ್ ಇರೋದೇ ಇಲ್ಲ, ಸಿಸ್ಟರ್ಗಳು ಇರ್ತಾರೆ, ಏನೋ ಎರಡು ಮಾತ್ರೆ ಕೊಟ್ಬಿಡ್ತಾರೆ, ಕಳಿಸ್ಬಿಡ್ತಾರೆ.
ಹಾಂ ಅಷ್ಟೇ.
ಬಂದು ನೋಡಿ ಅಷ್ಟು ಪಾಡು ಬಿದ್ದು ಅಲ್ಲಿಂದ ನಡ್ಕೊಂಬಂದಿದ್ದೀನಿ.
ಎಷ್ಟು ದೂರದಿಂದ ಬಂದ್ರಮ್ಮ?
ಈಗ ಸುಮಾರು ಎರಡು ಮೈಲಿಂದ ಬಂದಿದ್ದೀನಿ ನೋಡಿರಿ.
ಎರಡು ಮೈಲಿಂದ ಬಂದ್ರಿ.
ಹಾಂ, ಬೇಸಂದ್ರ ಪಾಳ್ಯ.
ಹಾಂ ಹಾಂ ಓಕೆ.
ಹ್ಞೂ, ನಡ್ಕೊಂಬಂದೆ.
ಡಾಕ್ಟ್ರ್ ಇಲ್ವಾ ಇಲ್ಲಿ?
ಏ ಬರೋದೇ ಇಲ್ಲ, ಯಾವಾಗ ಬಂದರೂ ಸಿಗೋಲ್ಲ, ಬರೋಲ್ಲ, ಇಲ್ಲ ಇಲ್ಲ ನಾಳೆ ಬರ್ತಾರೆ ನಾಡ್ದು ಬರ್ತಾರೆ ಅಂತ ಹೇಳ್ತಾರೆ ಅವ್ರು. ಎಂದು ಬಂದರೂ ನಮಗೆ ಸಿಗೋದೇ ಇಲ್ಲ ಡಾಕ್ಟ್ರು.
ಇನ್ನು ಈ ಆಸ್ಪತ್ರೆಗೆ ವಯಸ್ಸಾದವರು ಮಕ್ಕಳನ್ನ ಕರೆದುಕೊಂಡು ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಇಲ್ಲಿ ಡಾಕ್ಟರ್ ಮಾತ್ರ ಇರಲ್ಲ. ಅವರಿಗಾಗಿ ಕಾಯ್ದು ಕಾಯ್ದು ಸಾಕಾಗಿ ಮತ್ತೆ ಮನೆಗೆ ವಾಪಸ್ ಹೋಗುವ ದುಸ್ಥಿತಿ ಇದೆ. ಈಗ ರಾಜ್ಯದಲ್ಲಿ ಹವಾಮಾನ ಬದಲಾಗ್ತಾ ಇದ್ದು, ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇದ್ದು, ಸೂಕ್ತ ಸಮಸ್ಯೆಗೆ ವೈದ್ಯರಿಲ್ಲದೆ ಜೀವ ಉಳಿಸಿಕೊಳ್ಳಲು ಜನರು ಪರದಾಡುವಂತಾಗಿದೆ.
ನೀನು ಬೈಯಿ, ಅದನ್ನ ನೀನು ಬೈಯಿ.
ಹಳ್ಳಿಯಿಂದ ಬಂದು ಡಾಕ್ಟ್ರ್ ಇಲ್ಲದ್ಮ್ಯಾಗ ಬರ್ತಾರೆ ಅಂತ ಆಶಾ ವರ್ಕರ್ ಹೇಳಿದ್ರು ತಾನೇ. ಇಲ್ಲ, ಈಗ ಬಂದು ನೋಡಿದ್ರೆ ಡಾಕ್ಟ್ರೇ ಇಲ್ಲ ಅಲ್ಲಿ.
ಎಷ್ಟು ಸತಿಯಿಂದ ಬಂದು ಹೋದ್ರಮ್ಮ ನೀವು ಇದುವರೆಗೂ?
ಈಗಲೇ ಎರಡನೇ ಎರಡು ಎರಡನೇ ಸಮ್ದ ಆರು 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 ಕಿಲೋಮೀಟ್ರಿಂದ ಬಂದು ನಾವು ತೋರ್ಸೋಕೆ ಅಂತ ಬಂದರೆ ಡಾಕ್ಟ್ರೇ ಇಲ್ಲ.
ಹ್ಞೂ
ಚಾರ್ಜಿಗೆ ನಾವು ಎಷ್ಟು ಸತಿ ಹಳ್ಳಿಯಿಂದ ಓಡಾಡಬೇಕು? ಬಸ್ರಿ ಹೆಂಗ್ಸು ಕರ್ಕೊಂಡು?
ಓಕೆ.
ಹಾಂ, ಬಸ್ ಇಲ್ಲ, ಆಟೋ ಸಮಸ್ಯೆ. ಹಾಂ, ನಾವು ಹೆಂಗಪ್ಪ ಓಡಾಡಬೇಕು?
ಡಾಕ್ಟ್ರು ಬಂದು ಈಗೇನಂದ್ರು ಅಲ್ಲಿ ಹಾಸ್ಪಿಟ್ಲಲ್ಲಿ ಏನಂದ್ರು?
ಇಲ್ಲ, ನಾಳೆ ಬರ್ತಾರೆ, ಸೋಮವಾರ ಬರ್ತಾರೆ ಅಂತ ಹೇಳ್ತಾರೆ.
ಹಾಂ, ಇಲ್ಲಾಂದ್ರೆ ಟೌನ್ಗೆ ಹೋಗಿ ಅಂತಂದ್ರ
ಹಾಂ, ಇಲ್ಲ ಇಲ್ಲ, ಏನು ಹೇಳಿಲ್ಲ. ಸೋಮವಾರ ಬರ್ತಾರೆ, ಬಂದು ಚೆಕಪ್ ಮಾಡಿಸ್ರಿ ಅಂದರು. ಬ್ಲಡ್ ಚೆಕಪ್ ಮಾಡಿಸಿದ್ರು ಅಷ್ಟೇ.
ಅಷ್ಟೇ. ಹೇಳಿ ಸರ್, ಎಲ್ಲಿ ಬರ್ತಾ ಇದ್ರ? ಎಲ್ಲಿಂದ ಬರ್ತಾ ಇರೋದು?
ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ ಸರ್.
ಬೆಂಗಳೂರಿಂದ.
ಹಾಂ ಸರ್.
ಓಕೆ, ಏನು ಸಮಸ್ಯೆಗೆ?
ಈಗ ನಮ್ಗೊಂದು ತಾಯಿ ಕಾರ್ಡ್ ಕೊಡಬೇಕಾಯ್ತು ಮತ್ತು ಎಲ್ತ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಡಾಕ್ಟ್ರ್ ನೋಡೋಣ ಅಂತ ಬಂದಿದ್ದೀವಿ. ಎರಡು ಮೂರು ದಿನದಿಂದ ಬರ್ತಾ ಇದ್ದೀವಿ, ಅವ್ರು ಸಿಗ್ತಾ ಇಲ್ಲ ನಮಗೆ.
ಹಾಂ, ಡಾಕ್ಟ್ರ್ ಇಲ್ಲ.
ಡಾಕ್ಟರ್ಸಿಗೆ ಬರ್ತಾ ಇಲ್ಲ ಇಲ್ಲಿ. ಡಾಕ್ಟ್ರ್ ಇಲ್ಲ.
ಏನಂತ ಹೇಳಿದ್ರು?
ಅದೇ ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ ಕೇಳಿದ್ರೆ.
ಆಲ್ರೆಡಿ ಎರಡು ಮೂರು ಸತಿ ಬಂದು ಹೋಗಿದ್ದೆ.
ಎರಡು ಮೂರು ಸತಿ ಆಲ್ರೆಡಿ ಬಂದು ಹೋಗಿದ್ದೀನಿ. ಆಲ್ಮೋಸ್ಟ್ ಇವತ್ತು ಬಂದಿದ್ದೀನಿ ಬೆಂಗಳೂರಿಂದ.
ಹ್ಞೂ.
ಡಾಕ್ಟ್ರು ಇಲ್ಲ ಅಂತ ಹೇಳ್ತಾರೆ ಇಲ್ಲಿ.
ಇನ್ನು ಇದಿಷ್ಟಲ್ಲದೆ ದೊಡ್ಡ ತುಮಕೂರಿನ ಪ್ರಾಥಮಿಕ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಬರುವ ಗರ್ಭಿಣಿಯರಿಗೆ, ವಯೋವೃದ್ಧರಿಗೆ ನರ್ಸ್ಗಳೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಂತೆ. ಇದನ್ನ ಅಲ್ಲಿನ ಗ್ರಾಮಸ್ಥರೇ ಆರೋಪ ಮಾಡ್ತಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು, ಆಸ್ಪತ್ರೆ ಸಿಬ್ಬಂದಿ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಮಾಯಕರ ಜೀವ ಬಲಿಯಾಗೋದನ್ನ ತಡೆಯಬೇಕಾಗಿದೆ. ಸಿದ್ದಲಿಂಗಸ್ವಾಮಿ, praja shakthi TV, Doddaballapura.